ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವೀಗ ಕಾಶ್ಮೀರದ ರಾಜಧಾನಿ ಶ್ರೀನಗರದಿಂದ ಹದಿನಾರು ಕಿಲೋಮೀಟ್ರ್ ದೂರ ಇರುವ Mughal Garden ಚಸ್ಮಾಶಾಹಿ ಗಾರ್ಡನ್ಗೆ ಬಂದಿದ್ದೀವಿ. ಇದು ಅದರ ಮುಂಭಾಗ ಇದೆ. ಇದರ ಪಕ್ಕದಲ್ಲಿ ಮೇಲ್ಭಾಗ ಮೇಲ್ಭಾಗದಲ್ಲಿ ಮೆಟ್ಲುಗಳಿದ್ದಾವೆ. ಇದು ಮೊದಲನೇ ಟೆರೆಸ್ ಅಂತ ಕರೀತಾರೆ. ಇಲ್ಲಿ ಒಟ್ಟು ಮೂರು ಟೆರೆಸ್ಗಳಿದ್ದಾವೆ. ಇದು ಮೊದಲನೇ ಟೆರೆಸ್ಸು. ಇದಕ್ಕೆ ಕನ್ನಡದ ಮೇಲ್ಛಾವಣಿ ಅಂತ ಕರೀತಾರೆ. ಇದರ ಹಿಂಭಾಗದಲ್ಲಿ ಜಬರ್ವಾನ್ ಕಣಿಗಳಿವೆ, ಪರ್ವತ ಶ್ರೇಣಿಗಳಿವೆ. ಇಲ್ಲಿ ಕಾಣುತ್ತಿರುವ ಮಹಿಳೆ Rupa Bhavani ಅಂತ ಕಾಶ್ಮೀರಿ ಪಂಡಿತರ ಸಾಹಿಬ್ ಕುಲದಿಂದ ಬಂದವಳು. ಇವಳು ಮಹಿಳಾ ಸಂತೆ. ಇವಳು ಚಶ್ಮಾ ಸಾಯಿ ಅಂತ ಕರೀತಾರೆ. ಇವಳು ವಸಂತ ಋತುವನ್ನು ಕಂಡುಹಿಡಿದು ಅಂತ ಹೇಳ್ತಾರೆ. ಈ Rupa Bhavani ಮನೆತನದ ಹೆಸರು ಸಾಹಿಬ್ ಅಂತ. ಹಾಗಾಗಿ ಇದಕ್ಕೆ ಸ ಚಸ್ಮಾ ಸಾಹಿಬ್ ಅಂತ ಕರೀತಾ ಇದ್ರು. ಚಸ್ಮಾ ಸಾಹಿಬ್ ಅನ್ನೋದು ಈಗ ಕೊನೆಗೆ ಚಸ್ಮಾ ಸಾಯಿ ಅಂತ ಹೆಸರಾಗಿದೆ. ಇಲ್ಲಿ ಚಸ್ಮಾ ಸಾಯಿ ಅಥವಾ ರಾಯಲ್ Spring ಅಂತೆಲ್ಲ ಕರೀತಾರೆ. ಇದ್ರ ಹಿಂದಿರೋದೇ ಜಬರ್ವಾನ್ ಪರ್ವತ ಶ್ರೇಣಿ. ಇಲ್ಲಿ ಇದೆಯಲ್ಲ ಈ ವಿಶಾಲವಾದ ಪಾರ್ಕ್ಗಳು. ಇದು ನೂರ ಎಂಟು ಮೀಟ್ರ್ ಉದ್ದ ಇದೆ, ಮೂವತ್ತೆಂಟು ಮೀಟ್ರ್ ಅಗಲ ಇದೆ, ಒಂದು ಎಕರೆ ವಿಸ್ತೀರ್ಣ ಇದೆ ಇದು. ಇದು ಶ್ರೀನಗರದಲ್ಲಿರೋ ಮೂರು ಗಾರ್ಡನ್ಗಳಲ್ಲಿ ಅತಿ ಚಿಕ್ಕ ಗಾರ್ಡನ್ನು. ಅಂದರೆ ಶಾಲಿಮಾರ್ ಗಾರ್ಡನ್ನು ಮತ್ತು ನಿಶಾದ್ ಗಾರ್ಡನ್ ಬಿಟ್ಟರೆ ಇದು ಚಸ್ಮಾ ಸಾಹಿಬ್ ಗಾರ್ಡನ್ ಅಂತ ಕರೀತಾರೆ. ಇದು ಶ್ರೀನಗರದಿಂದ ಹದಿನಾರು ಕಿಲೋಮೀಟ್ರ್ ದೂರದಲ್ಲಿದೆ. ಮೊಘಲ್ ವಾಸ್ತುಶಿಲ್ಪವನ್ನು ಹೊಂದಿದೆ. ಆಮೇಲೆ ಪರ್ಷಿಯನ್ ಉದ್ಯಾನಗಳನ್ನು ಅಳವಡಿಸ್ಕೊಂಡಿದ್ದಾರೆ ಇಲ್ಲಿ.
ಮೊಘಲ್ ರಾಜ ಶಹಜಹಾನ್ ತನ್ನ ಮಗನ ದಾರಾ ಸಿಕ್ಕುಗೋಸ್ಕರ ಕಟ್ಟಿಸಿದ್ದು. ಇಲ್ಲಿರೋದು ಎರಡನೇ ಟೆರೆಸ್. ಇದರ ಮುಂದೆ ಬರುವಂಥದ್ದು ನೆಕ್ಸ್ಟು ಮೂರನೇ ಟೆರೆಸ್ ಆಗಿದೆ. ಇದು ಹಿಂಭಾಗದಲ್ಲಿರೋ ಜಬರ್ವಾನ್ ಬೆಟ್ಟ ಗುಡ್ಡಗಳಿಂದ ನೀರು ಹರಿದು ಬರುತ್ತೆ ಇಲ್ಲಿಗೆ. ಇದು ಔಷಧಿ ಗುಣಗಳನ್ನು ಹೊಂದಿದೆ ಅಂತ ಹೇಳ್ತಾರೆ. ಈ ನೀರನ್ನು ಹಿಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ತರಿಸ್ಕೊಳ್ತಿದ್ರು ಅಂತ ಹೇಳ್ತಾರೆ. ಇವು ವಿವರಗಳು Mughal Garden ಚಸ್ಮಾಶಾಹಿ ಸಂಬಂಧಪಟ್ಟಿದ್ದು. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.